ನೋಡಿ ಎಷ್ಟು ಮೀನಿಂಗ್ಫುಲ್ ಪದ್ಯ ಇದೆ ಇದು. ಹಣವಿದ್ರೆ ಮಾತ್ರ ಜಗವೆಲ್ಲ ಇವರನ್ನು ಪ್ರೀತಿಸ್ತದೆ, ಗೌರವಿಸ್ತದೆ. ಈ ಹಣ ನಿಮ್ಮ ಜೀವನದಲ್ಲಿ, ವೃತ್ತಿರಂಗ ಜೀವನದಲ್ಲಿ, ಈ ವೃತ್ತಿ ನಾಟಕದಲ್ಲಿ, ಸಂಗೀತದ ಹಿನ್ನೆಲೆ ಕೊಡುವುದರಲ್ಲಿ ಹೇಗೆ ಸಹಕಾರ ಕೊಡ್ತಾ ಇದೆ, ಹೇಗೆ ಕೊಟ್ಟಿದೆ?
ಆವಾಗ ಪೇಮೆಂಟ್ ಭಾಳ ಕಡಿಮೆ ಸರ್ ಆವಾಗ ನಮಗೆ ಪೇಮೆಂಟ್ ಅಂದರೆ ವೃತ್ತಿ 76ರಿಂದ ನಾನು ವೃತ್ತಿ ನಾಟಕ ಕಂಪ್ನಿ ಸೇರ್ಕೊಂಬಿಟ್ಟೆ. ಆವಾಗ 76ರಲ್ಲಿ ನನಗೆ ವಾರಕ್ಕೆ 50 ರೂಪಾಯಿ ನನ್ನ ಪೇಮೆಂಟ್. ನಾನು ಮತ್ತು ಕಂಪ್ನಿಯಲ್ಲಿ ದೊಡ್ಡ ಹಾರ್ಮೋನಿ ಮಾಸ್ಟ್ರು, ಆದರೂ ವಾರಕ್ಕೆ ನಮ್ಗೆ 50 ಅಂದರೆ ತಿಂಗಳಿಗೆ 200 ರೂಪಾಯಿ ಪೇಮೆಂಟು.
200.
ಅದು ವಾರ ವಾರ 50 ರೂಪಾಯಿ ಕೊಟ್ಬಿಡ್ತಿದ್ರು.
ಹಾ,
ಆವಾಗ ಅದೇ ಸಾಕಾಗದು ನಮಗೆ. ಅದರಲ್ಲೇ ಮನೆಗೆ ಕಳಿಸ್ತಿದ್ದೆ. ನಮ್ಗೆ 2 ಬೋರ್ಡಿಂಗ್ ಕೊಡ್ತಿದ್ರು, ಅಂದರೆ ಗಂಡ ಹೆಂಡತಿಗೂ ಕೂಡ ಊಟ ಕೊಡ್ತಿದ್ರು.
ಊಟ ಕೊಟ್ಟು
2 ಬೋರ್ಡಿಂಗು, ಬಸ್ ಚಾರ್ಜು, ಮನೆ ಬಾಡಿಗೆ ಹೀಗೆಲ್ಲ ಕೊಡ್ತಿದ್ರು ಸರ್.
ಒಟ್ಟು ಸಹಕಾರದಿಂದ ಇತ್ತು.
ಹ್ಞೂ ಹೌದು ಸರ್.
ಸರಿ. ಆ ಆ ಆ
ಹಂಗಾಗಿ ನಾವು ಅವ್ರು ಕೊಟ್ಟ 50 ರೂಪಾಯಿ ಹಂಗೆ ಉಳಿಯೋದು ಅದು.
ಹಾ ಹಾ. ಈಗ ಈ ವೃತ್ತಿ ಜೀವನದಲ್ಲಿ ನಾಟಕ ಮಾಡ್ತಾ ಇರುವ ನಾಟಕಗಳಿಗೆ ಹಿನ್ನೆಲೆ ಕೊಡುವಾಗ ಗೌಡ್ರಗದ್ಲ ನಾಟಕಕ್ಕೂ ನೀವು ಸಂಗೀತ ಕೊಟ್ಟಿದ್ರಿ.
ಹೌದು ಸರ್.
ಅಲ್ಲಿ ಎಳಿವಾಳ್ ಸಿದ್ದಯ್ಯ ಕೊಟ್ರಪ್ಪ ಮಾಸ್ತರ್ ಪಾತ್ರ ಮಾಡಿದ್ರು. ಆ ಪಾತ್ರ ಮಸ್ಕಿ ರೂಮಿನಲ್ಲಿದ್ದಂತಹ ಸಂದರ್ಭ ಅದು ಹೇಗೆ ನೆನಪು ಮಾಡ್ಕೋತೀರಿ?
ಹ್ಞೂ ಅದು ಒಂದು ತಮಾಷೆ ಸಂಗತಿ ಸರ್. ಅಚಾನಕ್ಕಾಗಿ ಒಂದು ಸಲ ರಾಮರಾಜ್ ದೇಸಾಯಿ ಕಂಪ್ನಿಗೆ ನಮ್ಮ ಎಲಿವಾಳ ಸಿದ್ದಯ್ಯನವರು ಬಂದರು. ಏ ಸಿದ್ದಯ್ಯ ಸ್ವಾಮಿಯವ್ರು ಬಂದಾರ, ಸ್ವಾಮಿಯವ್ರು ಬಂದಾರ ಅಂತೇಳಿ ನಮ್ಮ ಮಾಲೀಕರು, ಏ ಸ್ವಾಮಿಯವ್ರು ಬಂದ್ರೆ ನಮ್ಗೆ ದುಡ್ಡು ಜಾಸ್ತಿ ಆಗುತ್ತೆ ಕಲೆಕ್ಷನ್ನು, ಸ್ವಾಮಿಯವ್ರಿಗೊಂದು ಯಾವ್ದಾದ್ರು ಒಂದು ಪಾತ್ರ ಕೊಟ್ಟು ಬಿಡೋಣ. ಆವಾಗ ಸ್ವಾಮಿಯವ್ರಿಗೆ ಆವಾಗ ಗೌಡ್ರ ಗದ್ದಲ ನಾಟಕ ನಡೆದಿತ್ತು. ಗೌಡ್ರ ಗದ್ದಲ ನಾಟಕದಲ್ಲಿ ಸ್ವಾಮಿಯವ್ರಿಗೆ ಕೊಡುವಂಥ ಪಾತ್ರ ಯಾವುದಿದೆ ಮಾಲೀಕರು ಡಿಸ್ಕಸ್ ಮಾಡಿದರು. ಹಾಗಾದ್ರೆ ಅವ್ರಿಗೆ ಇದರಲ್ಲಿ ಕಾಮಿಡಿ ಕೊಟ್ರಪ್ಪ ಮಾಸ್ತರ್ನ ಪಾತ್ರ ಕಾಮಿಡಿ ಪಾತ್ರ ಕೊಟ್ಟು ಬಿಡೋಣ ಅಂದ್ರೆ ಅವ್ರ ಏಜ್ಗೂ ಅದಕ್ಕೂ ಸೂಟೇಬಲ್ ಆಗುತ್ತೆ. ಮತ್ತು ಆ ಟೈಪ್ ಅವತ್ತು ಅವ್ರಿಗೆ ಆ ಪಾತ್ರ ಕೊಟ್ಟರು, ಅವ್ರು ಮಾಡಿದರು, ಕಾಮಿಡಿಯಾಗೇ ಮಾಡಿದರು. ಅವರು ಒಬ್ಬರೇ ಇದ್ದಿದ್ರಿಂದ ನಾನು ಅವಾಗ ಮೊದಲು ಫ್ಯಾಮ್ಲಿ ಕರ್ಕೊಂಡೆ ನಾನು ಯಾವಾಗಲೂ ನಾಟಕ ಕಂಪ್ನಿಗೆ ನನ್ನಿಂದನೇ ಕರ್ಕೊಂಡು ಹೋಗ್ಬಿಟ್ಟೆ.
ಹ್ಮ್
ಆ ಕ್ಯಾಂಪ್ಗೆ, ಮಸ್ಕಿ ಕ್ಯಾಂಪ್ಗೆ ನಾನು ಒಬ್ಬನೇ ಸಿಂಗಲ್ ಇದ್ದೆ, ಫ್ಯಾಮ್ಲಿ ಎಲ್ಲ ಊರಿಗೆ ಕಳಿಸಿದ್ದೆ.
ಹ್ಮ್
ಒಬ್ಬರು ಮತ್ತು ಹೆಂಗೂ ನಮ್ಗೆ ಮನೆ ಬಾಡಿಗೆ ಕೊಡ್ತಿದ್ರು ಅವರು, ಹೆಂಗೋ ಬಾಡಿಗೆನ ಕೊಡ್ತೀವಲ್ಲ, ಅವ್ರ ಮನೆಗೆ ಇವರು ಸ್ವಾಮಿಯವ್ರನ್ನ ಕಳಿಸಿಬಿಡೋಣ ದೇವರಾಜ್ ಅವರು ಮನೆಗೆ ಅಂತೇಳಿ ಮಾಲಕರು ನನ್ನ ಮನೆಗೆ, ನನ್ನ ರೂಮ್ಗೆ ಅವ್ರನ್ನ ಕಳಿಸಿದ್ರು.
ಹ್ಮ್ ಹ್ಮ್
ಮತ್ತು ಇಬ್ಬರು ಅವ್ರಿಗೆ ಸ್ವಲ್ಪ ಇಸ್ಪೀಟ್ ಆಡೋ ಚಟ ಸ್ವಾಮಿಯರಿಗೆ.
ಹಾ.
ಆ ಇಸ್ಪೀಟ್ ಆಡೋದು ಆಗ ಆಡೋದೇ ಆಡಿದ್ದು ಒಟ್ಟು ಅಲ್ಲ ಸ್ವಾಮಿಯರ, ನಾನು ಸ್ವಲ್ಪ ನಿದ್ದೆ ಮಾಡ್ತೇನೆ ರೀ, ಮತ್ತು ರಾತ್ರಿ ಮತ್ತು ಮಾಲಕರ ಕಡೆ ಬೈಸ್ಕೋಬೇಕಾಗತ್ತೆ ತುಗುಡಿಸಿ, ಅದಕ್ಕೆ ನಿದ್ದೆ ಮಾಡ್ತೀನಿ. ಏ ಇನ್ನೊಂದು ಆಡೋಣ ಬಾ, ಇನ್ನೊಂದು ಆಟ ಹಿಂಗೆ. ನಾನು ಮಲಗಿದ್ರು ಕೂಡ ಇಸ್ಪೀಟ್ ಕಾರ್ಡ್ ತೊಗೊಂಡು ಕಿವಿ ಹತ್ರ ಹಿಂಗೆ ಪಟ್ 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 ಬಡಿತಿದ್ರು. ಅಂದ್ರೆ ಎಚ್ಚರಿಸ್ತಿದ್ರು ನಾನು, ಬಾ ಆಡೋಣ ಬಾ ಅಂತ. ಆದರೂ ನಾನು ಅಲ್ಲೇ ಇವ್ರ ಸಹವಾಸ ಯಾವಾಗ ಸಾಕಾಯಿತು, ಈ ಕ್ಯಾಂಪ್ ನಾವು ಯಾವಾಗ ಬಿಟ್ಟೆವು ಅಂತೇಳಿ
ಹಿಂಗೆ ಎಲಿವಾಳ ಸಿದ್ದಯ್ಯನವರ ಸಂಬಂಧ.
ಅವರ ನಮ್ಮ ಒಂದು.
ಈಗ ಧರ್ಮಸ್ಥಳ ಧರ್ಮಾಧಿಕಾರಿಗಳು ನಿಮ್ಮ ಈ ವೃತ್ತಿ ಜೀವನದಲ್ಲಿ ಬಂದಿದ್ದಾರೆ.
ಹೌದು,
ಅದು ಏನ್ ಪ್ರಸಂಗ? ಧರ್ಮಾಧಿಕಾರಿಗಳು ನಿಮ್ಮ ಜೊತೆಗೆ ಒಡನಾಟ ಬಂದದ್ದು ಹೇಗೆ?
ಅದು ನಾವು ಬೆಳ್ತಂಗಡಿ ಕ್ಯಾಂಪ್ ಮಾಡಿದ್ವಿ ಸರ್. ಬೆಳ್ತಂಗಡಿ ಕ್ಯಾಂಪ್ ಮಾಡಿದಾಗ ಧರ್ಮಸ್ಥಳದ ಹೆಗ್ಡೆಯವರು ನಮ್ಮ ಮಾಲಕರಿಗೆ ಒಂದು ಕರೆ ಮಾಡಿದರು. ಕರೆ ಅಂತಂದ್ರೆ ಆವಾಗ ಫೋನು ಇರಲಿಲ್ಲ, ಮತ್ತು ಒಂದು ಆಮಂತ್ರಣ ಬಂತು, ಹಿಂಗೆ ನೀವು ಒಂದು ಧರ್ಮಸ್ಥಳದಲ್ಲಿ ಒಂದು ಸೇವೆಯ ಆಟ ಆಡ್ರಿ.
ಹಾ. ಹ್ಮ್
ಆವಾಗ ಪ್ರಥಮ ವರ್ಷಕ್ಕೆ ನಾವು ಮುದುಕನ ಮದುವೆ ನಾಟಕ ಆಡಿದ್ವಿ.
ಹ್ಮ್
ಮತ್ತು ಆ ಮುದುಕನ ಮದುವೆ ನಾಟಕ, ಅದು ಸೇವೆ ನಾಟಕ ಅಂದಾಗ ಯಾರು ಪಬ್ಲಿಕ್ ಯಾರು ಬೇಕಾದರೂ ಕುಂತ್ಕೊಂಡು ಧರ್ಮಕ್ಕೆ ನೋಡ್ಬೋದು, ಆ ರೀತಿ ಇರ್ತದೆ.
ಹ್ಮ್
ಮತ್ತು ಹಂಗೆ ಆ ನಾಟಕ ಮುದುಕನ ಮದುವೆ ಆಡಿದ್ವಿ. ಮತ್ತು ಎರಡನೇ ವರ್ಷ ಮತ್ತೊಂದು ಎಲ್ಲೇ ಸುಳ್ಯನೋ ಎಲ್ಲೇ ಕ್ಯಾಂಪು ಇದ್ವಿ. ಅಲ್ಲಿಂದ ಮತ್ತೊಂದು ಸೇವೆ ಆಟ ಆಡ್ರಿ ಅಂತ ಮತ್ತೊಂದು ಕರೆ ಬಂತು. ಮತ್ತು ಎರಡನೇ ಸಲ ಸೊಕ್ಕಿನ ಸೊಸೆ ಅಂತೇಳಿ ಮತ್ತೊಂದು ನಾಟಕ ಆಡಿದ್ವಿ, ಧರ್ಮಾರ್ಥ. ಮತ್ತು ಅವಾಗ ಎಲ್ಲ ಹೆಗ್ಡೆಯವರು ಮುಂದೆ ಮ್ಯೂಸಿಕ್ ಪುಟ್ನಲ್ಲಿ ನಾನು ಒಬ್ಬನೇ. ಅದು ಹೆಂಗಂದರೆ ಹಿಂಗೆ ಲೆಗ್ ಹಾರ್ಮೋನಿಯಮ್ ಅವಾಗ ನಾನು ಬಾರಿಸ್ತಿದ್ನಿ ಸರ್.
ಹಾ ಹಾ ಹಾ
ಲೆಗ್ ಹಾರ್ಮೋನಿಯಮ್ ಮೇಲೆ ಕೀಬೋರ್ಡ್ ಇಟ್ಕೊತಿದ್ದೆ, ಮತ್ತು ಇಲ್ಲಿ ಬೆಲ್ಟ್ ಹಾಕಿ ಗಿಟಾರ್ ಇಟ್ಕೊತಿದ್ದೆ.
ಹಾ
ಆಮೇಲೆ ಹಿಂಗೊಂದು ಮೈಕ್ ಇಟ್ಟಿರೋರು, ಮೈಕ್ ಆ ಮೈಕ್ ಇದು ಅದರಲ್ಲಿ ಹೆಣ್ಣು ಮತ್ತು ಗಂಡಿನ ಆವಾಜ್ ನಾ ಹಾಡ್ತಿದ್ದೆ.
ಹಾ ಮಾಡ್ಬೇಕು. ಹಾ ಹಾ
ಅಂದ್ರೆ ಇದು ಇವು ಇದರಲ್ಲಿ ಹೆಣ್ಣು ಗಂಡಿನ ಆವಾಜು, ಒಂದು ಗಿಟಾರು, ಹಾರ್ಮೋನಿಯಮ್ಮು, ಕೀಬೋರ್ಡು, 5 ಕೆಲಸಗಳು ಮಾಡ್ತಿದ್ದೆ.
ಹಾ. ಏಕಕಾಲಕ್ಕೆ ಬಹುಪಾತ್ರ.
ಏಕಕಾಲ.
ಹಾ ಹಾ
ಈಚೆಗೆ ತಬ್ಲಿಸ್ಟ್ ಒಬ್ಬನೇ ಅವ, ನಾನು ಒಬ್ಬನೇ ಇಷ್ಟು ಮಾಡೋದು ಕಂಡು ಹೆಗಡೆಯವರು ಹಿಂದ್ಗಡೆ ಕುಂತಿದ್ದಾರೆ, ತಮ್ಮ ಮಗಳ ಕರ್ಕೊಂಡು ನಾಟಕ ನೋಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಸ್ವಲ್ಪ ಎದ್ದು ಎದ್ದು ಹಿಂಗೆ ನೋಡೋದು, ನಮ್ಮ ಹಿಂದೊಂದು ಬಟ್ಟೆ ಕಟ್ಟಿರ್ತಿದ್ರು, ಸ್ವಲ್ಪ ಹಿಂಗೆ ಎದ್ದೆದ್ದು ನೋಡೋರು, ಇಷ್ಟೆಲ್ಲ ಒಬ್ಬನೇ ಮಾಡ್ತಾನಲ್ಲ ಅಂಥೇಳಿ.
ಹ್ಮ್
ಮತ್ತು ಹೌದೌದು ಹೌದು ಸರ್.
ಹೆಗ್ಡೆ ಅವರು ಎದ್ದು ನೋಡ್ತಿದ್ರು, ವೀರೇಂದ್ರ ಹೆಗ್ಡೆ ಅವರು. ಹಾ.
ಮತ್ತು ಮುಂಜಾನೆ ನಾಟಕದವ್ರನ್ನೆಲ್ಲರನ್ನೂ ತಮ್ಮ ಚೇಂಬರಿಗೆ ಕರೆಸಿದ್ರು. ನಾವು ಹೋಗಿ ಮತ್ತು ಮಾಲೀಕರು ಎಲ್ಲರನ್ನೂ ಪರಿಚಯ ಮಾಡಿಕೊಟ್ರು.
ಆ ಮ್ಯೂಸಿಷಿಯನ್ ಎಲ್ಲಿದ್ದಾರೆ ಅಂದರು. ಇಲ್ಲಿದ್ದಾನೆ ನೋಡ್ರಿ.
ಹ್ಮ್
ಹಾಂ, ಆವಾಗ ಏ ಭಾಳ ಏನ ಎಲ್ಲ 5 ಜನರ ಕೆಲಸ ಮಾಡ್ತೀಯಪ್ಪ ನೀನು ಅಂತ ಅಂದು ಮತ್ತು ನನಗೆ ಒಂದು ಪಂಚಕಲಾ ಪ್ರವೀಣ ಅಂತೇಳಿ ಒಂದು ಪ್ರಶಸ್ತಿ ಪತ್ರ ಬರೆದು ಕೊಟ್ಟಿದ್ದಾರೆ.
ಹ್ಮ್ ಬರುತ್ತೆ. ಹೀಗೆ ವೀರೇಂದ್ರ ಹೆಗ್ಗಡೆಯವರ ಮುಖಾಂತರ ಧರ್ಮಸ್ಥಳ ಮಂಜುನಾಥೇಶ್ವರ ದೇವರ ಅನುಗ್ರಹವು ನಿಮಗಾಗಿದೆ.
ಹೀಗೆ ಆಯ್ತು.
ಈ ಮಂಜುನಾಥೇಶ್ವರರ ಅನುಗ್ರಹದಿಂದ ನೀವು ಸ್ವಂತ ಕಂಪನಿ ಕಟ್ಟಿದ್ರಿ ಅಂತ ನಾನು ತಿಳ್ಕೊಂಡೆ.
ಹಾಂ,
ಅದರದ ಹಿನ್ನೆಲೆ ಏನು? ಸ್ವಂತ ನಾಟಕ ಕಂಪನಿ ಕಟ್ಟಿದ್ದು?
ಹ್ಞೂ ಸರ್. ಅದು ನಾನು ಬಾಲಕೃಷ್ಣ ಮಿತ್ರ ಮಂಡಳಿ ಅಂತೇಳಿ ಆ ಕಂಪ್ನಿಯಲ್ಲಿ ಇದ್ದೆ ಆವಾಗ 88ರಲ್ಲಿ. ಆಮೇಲೆ ಆ ಮಾಲೀಕರು ಕಲೆಕ್ಷನ್ ಕಡಿಮೆ ಆಯ್ತು, ಮಳೆಗಾಲ ಬಂತು ಅಂಥೇಳಿ ಕಂಪ್ನಿನ ನಿಲ್ಲಿಸಿಬಿಟ್ರು ಸರ್. ಮತ್ತು ಮಳೆಗಾಲಕ್ಕೆ ಭಾಳ ಕಷ್ಟ ಕಂಪ್ನಿ ನಡೆಸೋದು ಅಂಥೇಳಿ ಮಳೆಗಾಲಕ್ಕೆ ಸ್ಟಾಪ್ ಮಾಡಿಬಿಟ್ರು. ಮೇ ತಿಂಗಳಿಗೆ ಸ್ಟಾಪ್ ಮಾಡಿದರು. ಕಲಾವಿದರೆಲ್ಲ ಬೀದಿಗೆ ಬಿದ್ದರು. ಆವಾಗ ಅವ್ರನ್ನ ಬೇರೆ ಕಂಪ್ನಿಗೆ ಹೋಗಕ್ಕೆ ಬೇರೆ ಕಂಪ್ನಿಯವರು ಕರ್ಕೊಳ್ಳೋಂಗಿಲ್ಲ. ಮಳೆಗಾಲದಾಗ ಯಾರ್ಯಾರು ಕರ್ಕೊಳಂಗಿಲ್ಲ. ಆವಾಗ ಎಲ್ಲಿ ಹೋಗ್ಬೇಕು ಎಂತು ಅಂತ ಎಲ್ಲರೂ ಚಿಂತೆ ಮಾಡಕತ್ತಿದ್ರು. ಆವಾಗ ನಾನು ನನ್ನ ಕೆಲವರು, ಅಲ್ಲ ನೀವು ಒಂದು ಸ್ವಂತ ಯಾಕೆ ಕಂಪ್ನಿ ಕಟ್ಟಿಬಿಡಬಾರ್ದು, ಯಾಕಂದ್ರೆ ಇಷ್ಟೆಲ್ಲ ಸಂಗೀತದಷ್ಟು ಜವಾಬ್ದಾರಿ ನೀವು ಒಬ್ಬರೇ ಹೊರ್ತೀರಿ, ಬೇರೆ ಮತ್ತು ನಾವೆಲ್ಲ ನಿಮ್ಮ ಹೆಲ್ಪ್ಗೆ ಇರ್ತೀವಿ, ಕಂಪ್ನಿ ಮಾಡಿಬಿಡೋಣ ಅಂಥೇಳಿ ನನ್ನ ತಲೆಯಾಗ ತುಂಬಿದರು.
ಹ್ಮ್
ನಾನು ಅವ್ರ ಮಾತಿಗೆ ನನಗೂ ಸರಿ ಎನಿಸಿ ನಾನು ಹ್ಞೂ ಅಂದೆ. ಅಲ್ಲಿ ತನಕ ನಾನೇನು ದುಡಿದು ಏನೋ ಚೂರು ಚಾರು ಬಂಗಾರ ಮಾಡ್ಕೊಂಡಿದ್ದೆ, ಒಂದಿಟ್ಟು ಕಾಸು ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ಸುರಿದು ಆ ಕಂಪ್ನಿ ಕಟ್ಟಕ್ಕೆ ಶುರು ಮಾಡಿದ್ವಿ. ಅದು ಶಿರಾಲಿ ಅಂತೇಳಿ,
ಹ್ಮ್ ಶಿರಾಲಿ ಘಾಟ್,
ಶಿರಾಡಿ ಅಲ್ಲ ಸರ್, ಶಿರಾಲಿ.
ಶಿರಾಲಿ. ಓಕೆ.
ಶಿರಾಲಿ ಅಂದರೆ ಇದ್ರ ಹತ್ರ ಬರ್ತದೆ, ಭಟ್ಕಳದ ಹತ್ರ. ಶಿರಾಲಿಯಲ್ಲಿ ಕಂಪ್ನಿ ಕಟ್ಟಕ್ಕೆ ಪ್ರಾಕ್ಟೀಸ್ ಹಚ್ಚಿದ್ದೀವಿ ಸರ್. ಒಂದು ಬಾಡಿಗೆ ಮನೆ ತಗೊಂಡು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಕಂಪ್ನಿ ಪ್ರಾರಂಭ ಮಾಡೇ ಬಿಟ್ವಿ. ಯಾಕಂದರೆ ಹಳೆ ಎಲ್ಲ ಕಲಾವಿದರು ನನ್ನ ಜೊತೆಗಿದ್ದರು, ಮ್ಯೂಸಿಕ್ಕಿಗಂತೂ ನಾನಿದ್ದೆ.
ಹ್ಮ್
ಆವಾಗ ಈ ನಾಟಕ ಕಂಪ್ನಿಗೊಂದು ನಾಂದಿ ಪದ್ಯ ಬೇಕಾಗಿತ್ತು. ಮತ್ತು ಅದನ್ನು ನೀವು ಬರೆದ್ಬಿಡ್ರಿ ಅಂದರು. ನಾನು ಬರೆದೆ. ಅದ್ರಾಗ ಒಂದು ಪೂರ್ತಿ ಒಂದು ನುಡಿಯಲ್ಲಿ RN Shetty,
ಹ್ಮ್ ಹ್ಮ್
ನಮ್ಮ ಉದ್ಯಮಿ ಹುಬ್ಬಳ್ಳಿ RN Shetty ಅವರು ಹೆಸರು ತಗೊಂಡು, ಅಂದ್ರೆ ಮುಂದೆ ನಮ್ಗೆ ಏನಾದರೂ ಹೆಲ್ಪ್ ಆದೀತಲ್ಲ ಅಂಥೇಳಿ ಆ ನಾಂದಿಯಲ್ಲಿ ಅವರ ಹಾಡುಗಳನ್ನು ಆ ಪದ್ಯ ಸೇರಿಸಿ ಹಾಡ್ತಿದ್ದೆ ನಾನು.
ಓಕೆ.
ಆಮೇಲೆ ಅದನ್ನು ಮಾಡಿದ್ವಿ. 1 ವರ್ಷ 5 ತಿಂಗಳ ನಡೆಸಿದ್ವಿ ಕಂಪ್ನಿ. ಆನಂತರ ನಾನು ಅವ್ರಿಗೆ ಪೇಮೆಂಟ್ ಕೊಡೋದು ಅಲ್ಪ ಸ್ವಲ್ಪ ಎಲ್ಲ ಕೊಡ್ತಿದ್ದೆ, ದಿವ್ಸದ ದಿವಸ ಹಂಚಿಬಿಡ್ತಿದ್ದೆ ನಾನು ಪೇಮೆಂಟು. ಬೋರ್ಡಿಂಗು, ಆಮೇಲೆ ಪಬ್ಲಿಸಿಟಿಗೆ ಒಂದಿಷ್ಟು ಪೆಟ್ರೋಲು ಅದು ಇದು ಅಂಥೇಳಿ ಸ್ವಲ್ಪ ತೆಗೆದು ಉಳಿದದ್ದೆಲ್ಲ ಕಲಾವಿದರಿಗೆ ಪೇಮೆಂಟ್ ಲೆಕ್ಕದಲ್ಲಿ ಹಂಚಿಬಿಡ್ತಿದ್ದೆ. ಅದು ಆಗ ಉಳಿತಾ ಉಳಿತಾ ಅವ್ರದ್ದು ಪೇಮೆಂಟು ಜಾಸ್ತಿ ಆಗ್ತಾ ಹೋಯ್ತು.
ಹ್ಮ್ ಹ್ಮ್.
ಅಂದ್ರೆ ನಾನು ಅವ್ರಿಗೆ ಕೊಡೋದು ಅಮೌಂಟು ಬಾಕಿ ಉಳೀತು.
ನಿಮ್ಮಲ್ಲಿ ಬಾಕಿ ಉಳಿತು, ಸಿಲ್ಲಕ್ಕು.
ಹಾಂ, ಆವಾಗ ನಮ್ಗೆ ಇಷ್ಟು ಪೇಮೆಂಟ್ ನಮ್ಗೆ ಹಿಂಸೆ ಮಾಡೋರು, ಕೊಡಿರಿ ನಮ್ಗೆ ದುಡ್ಡು ಕೊಡಿರಿ, ಇನ್ನು ನಮ್ದು ಐತಲ್ಲ ಅಷ್ಟೈತಿ ಇಷ್ಟೈತಿ.
ಹಾ. ಹ್ಮ್ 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 ಹ್ಮ್
ಆವಾಗ ನನಗೂ ಅದನ್ನ ಕೇಳಿ ಕೇಳಿ, ಅಲ್ಲಪ್ಪ ಅಲ್ಲಿ ಮುಂದಿನ ಕ್ಯಾಂಪಿಗೆ ಕೊಡ್ತೇನೆ, ಅಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತೇಳಿ ಮುಂದೆ ದುಡ್ಕಂತ ಹೋದೆ. ಕೊನೆಗೆ ಮುರುಡೇಶ್ವರ ಜಾತ್ರೆಗೆ ಕ್ಯಾಂಪ್ ಮಾಡೋಣ, ಅಲ್ಲಿ ಎಲ್ಲರದ್ದು ಸಾಲ ತೀರುತ್ತೆ ಅಂಥೇಳಿ ಅವರೆಲ್ಲ ಯೋಚನೆ ಮಾಡಿದ್ವಿ.
ಹ್ಮ್.
ಮಾಡಿ ಮುರುಡೇಶ್ವರ ಜಾತ್ರೆಗೆ ಹೋಗಿ ನಾವು ಕ್ಯಾಂಪ್ ಹಾಕಿದ್ವಿ ಸರ್. ಆವಾಗ ದೊಡ್ಡದಾಗಿ ಥಿಯೇಟ್ರ್ ಕಟ್ಟಬೇಕನ್ನೋ ಉದ್ದೇಶದಿಂದ 23 ದಿವಸ ಮುಂಚಿತವಾಗಿ ಹೋಗಿ ಆ ಊರಾಗ ಕೂತ್ಕೊಂಡ್ವಿ ಮುರುಡೇಶ್ವರದಲ್ಲಿ 23 ದಿವಸ
ಮುರುಡೇಶ್ವರದಲ್ಲಿ. ಹ್ಮ್.
ಹೋಗಿ ಕುಂತು ಒಂದು ಕಿರಾಣಿ ಅಂಗಡಿಗೆ ಎಲ್ಲ ರೇಷನ್ ಗೀಷನ್ ಎಲ್ಲ ತಗೊಂಡು ಸಾಲ ಮಾಡಿ ತಿಂದ್ವಿ. ಸಾಲ ಅಂತಂದರೆ ಹೇಗೂ ನಾಟಕ ಚಾಲು ಆಗುತ್ತೆ ಕೊಡ್ತೀವಲ್ಲ ಅಂಥೇಳಿ ಅವರು ಕೊಟ್ಟರು. ಏ ನಾಟಕದವರು ಕೊಡ್ತಾರ ಪಾಪ, ಕ್ಯಾಂಪ್ ಹಾಕ್ಯಾರ ಕೊಟ್ಟ ಕೊಡ್ತಾರ ಅಂಥೇಳಿ ಅವರು ಒಂದು 23 ದಿನಕ್ಕಾಗಷ್ಟು ಕೊಟ್ಟರು.
<laughs> ಹಾ. ಹ್ಮ್
ತಿಂದ್ವಿ. <laughs> ತಿಂದು ಹಂಗೆ ಹಿಂಗೂ ಒದ್ದಾಡಿ ಕಂಪ್ನಿ ಚಾಲೂ ಮಾಡಿದ್ವಿ.
ಹ್ಮ್
ಮುರುಡೇಶ್ವರ ಜಾತ್ರೆಗೆ ಚಾಲು ಆಯ್ತು. ಒಂದನೇ ದಿವಸ 4,000 ಕಲೆಕ್ಷನ್ ಆಯಿತು.
ಹ್ಮ್.
ಎರಡನೇ ದಿವಸ 2,000 ಆಯ್ತು. ಮೂರನೇ ದಿವಸ 1,000 ಆಯ್ತು. ಕಂಪ್ನಿ ಕಲೆಕ್ಷನ್ ಇಳ್ಕೊಂತ ಹೊಂಟಿತು.
ಹಾ ಹಾ ಹಾ.
ಆವಾಗ ಅವ್ರ ಕಿರಾಣಿ ಅಂಗಡಿಯವರು ಸಾಲಗಾರರೆಲ್ಲ ಬುಕ್ಕಿಂಗಿಗೆ ಅವರೇ ಬಂದು ಕೂರಕತ್ತಿದ್ರು.
ಹಾ. <laughs> ಪೇಮೆಂಟ್ ಬರ್ಬೇಕು ಅವ್ರಿಗೆ.
<laughs> ಅವ್ರು ತಮ್ಮ ಇದನ್ನು ಭರ್ತಿ ಮಾಡ್ಕೋಬೇಕಲ್ಲ.
ಹೌದು.
ಇದನ್ನೆಲ್ಲ ಸಾಲಗಾರರೆಲ್ಲ ತಮ್ಮ ದುಡ್ಡಿಗಾಗಿ ಅದನ್ನು ಬುಕ್ಕಿಂಗಿಗೆ ಅವ್ರು ಕುಂತ್ರ ಇವ್ರ ಕಲಾವಿದರೆಲ್ಲ ರೇಗಿಬಿಟ್ರು.
ಹ್ಮ್.
ನಮಗೆ ಪೇಮೆಂಟ್ ಕೊಡ್ತನಂತ ಜಾತ್ರೆ ಕರ್ಕೊಂಡು ಬಂದು ಈಗ ಬರೀ ಸಾಲಗಾರರಿಗೆ ಅದು ದುಡ್ಡು ಹೋಗಕತ್ತು, ಇನ್ನು ನಮ್ಗೇನು ಕೊಡ್ತಾರ, ನಮ್ಗೆ ದುಡ್ಡು ಗೆರೆ ಕೊರೆದ್ರು ಅವರು, ನಮ್ಗೆ ದುಡ್ಡು ಬೇಕೇ ಬೇಕು, ನೀವು ಕೊಡಲೇಬೇಕು ಅಂತ.
ಹೋಗ್ತಾ ಇದ್ದಾರೆ. ಹ್ಮ್ ಹ್ಮ್ ಹ್ಮ್
ಅದು ಏನ್ರಿ ನಿಮ್ಮದು ಏನ್ರಿ ಇದ್ರು ಮಾರ್ಕೊಂಡು ಬಂತಂದು ಕೊಡ್ರಿ, ಹಾಂ ಹಿಂಗೆಲ್ಲ.
ಹ್ಮ್.
ಹಾಂ
ಹೀಗೆ ಆ ಕಂಪನಿ ಮುಚ್ಚುವ ಹಂತಕ್ಕೆ ಬಂತು.
ಹ್ಞೂ ಮುಚ್ಚೋ ಹಂತಕ್ಕೆ ಬಂತು ಸರ್.
ಹಾ. ಅದು ಮುರುಡೇಶ್ವರ ಕಂಪನಿ ಅಂತಲೇ ಇಟ್ಟಿದ್ರ ಹೇಗೆ?
ಮುರುಡೇಶ್ವರ ಕಂಪ್ನಿ ಅಂತ ಇಟ್ಟು 1 ವರ್ಷ 5 ತಿಂಗಳು ಅಲ್ಲಿ ಇಲ್ಲಿ ಸುತ್ತಾಡಿ ಮತ್ತೆ ಕೊನೆಗೆ ಮುರುಡೇಶ್ವರಕ್ಕೆ ತಂದಿದ್ವಿ ಆ ಜಾತ್ರೆಗೆ ಅಂತೇಳಿ.
ಹ್ಮ್ ಹ್ಮ್. ಹಾ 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 ಹಾ. ಸರಿ ಸರಿ.
ಆವಾಗ ಇದು. ಆಮೇಲೆ ನಾನು ನೋಡಪ್ಪ ಆಯ್ತಾ, ನಿಮ್ಗೆ ದುಡ್ಡು ಬೇಕು ಹೌದಲ್ಲ, ಇದಿಷ್ಟು ಥಿಯೇಟ್ರು, ನಿಮ್ಗೆ ಯಾರಿಗೆ ಏನು ಮನಸ್ಸಿಗೆ ಬರ್ತಾ ಅದನ್ನ ತೊಗೊಂಡು ಹೋಗ್ರಿ, ತೊಗೊಂಡು ಹೋಗ್ಬಿಡ್ರಿ, ನಾನು ಕೇಳಬಾರ್ದು.
ತಗೊಂಡು.
ಇದು ಎಲ್ಲ ತುಂಬಿದ ಕಂಪ್ನಿನ ಬಿಟ್ಟು ಆಯ್ತಾಗರ ನಾನು ಊರಿಗೆ ಹೋಗಿ ಒಂದಿಷ್ಟು ಏನಾರ ಇದ್ದದ್ದು ಮಾರಿ ದುಡ್ಡು ತರ್ತೀನಿ ಅಂತೇಳಿ ಹೆಂಡರು ಮಕ್ಕಳು ಕ್ಯಾಶು ಗಿಟಾರ್ ಇವನ್ನಷ್ಟ ತಗೊಂಡು ಸೀದಾ ಬಸ್ ಹತ್ತಿಬಿಟ್ಟೆ, ಹುಬ್ಬಳ್ಳಿ ಬಸ್.
ಹಾ.
ತುಂಬಿದ ಕಂಪ್ನಿ ಬಿಟ್ಟು ಬಂದು ನೋವು ನಿರಾಶೆ ಆ ದುಃಖ ತಡಿಲಾರ್ದೆ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡಿಗೆ ಬಂದು ಗಂಡ ಹೆಂಡ್ತಿ ಕುಂತಿದ್ವಿ, ಎರಡು ಮಕ್ಕಳು.
ಹ್ಮ್.
ನಾನು ನನ್ನ ಹೆಂಡ್ತಿಗೆ ಹೇಳಿದೆ, ನಾನು ಇಲ್ಲೇ ರೈಲ್ಗೋ ಬಸ್ಸಿಗೋ ತಲೆ ಕೊಟ್ಟು ಬಿಡುತ್ತೇನೆ ನಾನು ಅಂಥೇಳಿ ಹೇಳಿದೆ.
ಹಾ ಹಾ ಹಾ. ಹ್ಮ್ ಹ್ಮ್.
ಆವಾಗ ಆಕೆ ಬೇಡ, ಮೊದಲು ಊರಿಗೆ ಹೋಗೋಣ, ಈ ನಡುವೆ ನಡುವೆ ನಮ್ಮನ್ನೆಲ್ಲ ಅನಾಥರನ್ನ ಮಾಡಿ ಹೋಗೋದು ಬೇಡ, ಮೊದಲು ನಮ್ಮ ಊರಿಗೆ ಮುಟ್ಟೋಣ, ಆಮೇಲೆ ಮತ್ತೆ ಮುಂದೆ ಏನಾದರೂ ಭಗವಂತ ಮಾರ್ಗ ತೋರಿ ತೋರ್ತಾನ ಅಂತ ಹೇಳಿದರು ಅವರು. ಆಯ್ತು ನಡಿ ಅಂತೇಳಿ ಊರಿಗೆ, ನಮ್ಮ ಊರು ಹಲಿಗೇರಿಗೆ ಬಂದು ಸರ್.
ಹಾ, ಹಲಗೇರಿ ಅಂದ್ರೆ ಇಲ್ಲಿ ಗಿಣಿಗೇರಿ ಹತ್ರ.
ಹಾಂ, ಇಲ್ಲೇ ಕೊಪ್ಪಳದ ಆ ಕಡೆ ಹಲಿಗೇರಿಗೆ ನಮ್ಮ ಸ್ವಂತ ಊರಿಗೆ ಬಂದೆ.
ಹಾ. ಹ್ಮ್.
ಬಂದು ಅಲ್ಲಿ ಒಂದು ದಿನ ಅಲ್ಲಿ ನನಗೆ ಇರೋಕ್ಕೆ ಆಗಲಿಲ್ಲ, ಮನಸ್ಸಾಗಲಿಲ್ಲ.
ಹಾ.
ಯಾಕಂದ್ರೆ ಅಲ್ಲಿ ಅದೇ ಅದು ಒಂಥರ ನನಗೆ ಆ ಊರು ಹಿಡಿಸಲಿಲ್ಲ, ಯಾವಾಗಲೂ ಹಿಡಿಸಲಿಲ್ಲ.
ಹಾ.
ಏ ಇಲ್ಲೇನು ಇರೋದಪ್ಪ, ಎಲ್ಲಾರು ಮತ್ತೆ ಬೇರೆ ಕಡೆ ಹೋಗೋಣ ಅಂಥೇಳಿ. ಅದೇ ನನ್ನ ಟ್ರಂಕು, ಅಂದರೆ ನಂದು ಎಲ್ಲ ನನ್ನ ಫ್ಯಾಮ್ಲಿ ಒಂದು ಟ್ರಂಕು, ಒಂದು ಬಾಂಡೆ ಚೀಲದ್ದು ಒಂದು ಸಾಮಾನದ್ದು ಒಂದು ಚೀಲ, ಇಷ್ಟೇ ನಮ್ಮದೆಲ್ಲ ಬಂಡವಾಳ, ಕ್ಯಾಶು, ಗಿಟಾರ, ಎರಡು ಮಕ್ಕಳು, ಹೆಂಡ್ತಿ ಕರ್ಕೊಂಡು ಗಿಣಿಗೇರಿಗೆ ಹೋಗಿಬಿಡೋಣ ಅಂಥೇಳಿ ಇಲ್ಲಿಗೆ ಮೊದಲು ಇದು ನಾನು ಸರ್ವಿಸ್ ಕಂಪ್ನಿಗೆ ಹೋಗ್ತಾನೆ ಮೊದಲು 74ನೇ ಇಸ್ವಿಗೆ ಇದೇ ಊರಿನಲ್ಲಿ ನಾಟಕ ಕಲಿಸಿದ್ದೆ, ಅಣ್ಣ ತಂಗಿ ಅಂಥೇಳಿ.
ಹಾ. ಹ್ಮ್ ಹ್ಮ್. ಹ್ಮ್.
ಆ ನಾಟಕ ಕಲಿಸಿದಾಗ ಎಲ್ಲರೂ ನನಗೆ ಭಾಳ ಅಪ್ಪಿಕೊಂಡಿದ್ರು, ಹಚ್ಕೊಂಡಿದ್ರು.
ಹ್ಮ್.
ಆಮೇಲೆ ಎಲ್ಲ ಸ್ನೇಹಿತರನ್ನ ಭೇಟಿಯಾಗೋಣ ಅಂಥೇಳಿ ಸುಮ್ಮನೆ ಗೊತ್ತು ಗುರಿ ಇಲ್ದನ ಹೆಂಡ್ತಿ ಮಕ್ಕಳು, ಆಮೇಲೆ ಬಾಂಡೆ ಸಾಮಾನು ಚೀಲ, ಒಂದು ಟ್ರಂಕ್ ಅಷ್ಟು ತಗೊಂಡು ಇಲ್ಲಿ ನಿನ್ನೆ ಕುಷ್ಟಗಿ ಅಂಥೇಳಿ ಕೃಷ್ಣಯ್ಯ ಕುಷ್ಟಗಿ ಅಂತ ಬಂದಿದ್ರಲ್ಲ ಸರ್, ಅವ್ರ ತಂದೆಯವ್ರನ್ನ ಭೇಟಿಯಾದ್ವಿ.
ಹಾ ಹಾ. ಹಾ.
ಅಲ್ಲೇ ಗೋವಿಂದರಾಯ ಸರ್ ಮನೆ ಎದುರಿಗೇನೆ ಐತೆ ಅವ್ರ ಮನೆ.
ಹಾ.
ಆ ಕುಷ್ಟಗಿ ಸಣ್ಣಪ್ಪನವರು ಅವ್ರು ದೊಡ್ಡ ಕಲಾವಿದರು.
ಹ್ಮ್.
ಇನ್ನು ನಿನ್ನೆ ಅವ್ರ ಬಗ್ಗೆ ನಿಮ್ಗೆ ಹೇಳಿದ್ರು ಎಲ್ಲ ಗೊತ್ತಿಲ್ಲ, ಅವ್ರು ಭಾಳ ದೊಡ್ಡ ಕಲಾವಿದರು.
ಹಾ.
ಅವ್ರ ತಂದೆಯವರು, ನಮ್ಮ ಕೃಷ್ಣಯ್ಯ ಅವ್ರ ತಂದೆಯವರು.
ಹ್ಮ್ ಹ್ಮ್. ಹ್ಮ್.
ಏನು ಚಿತ್ರಗಳು ಬರೆದ್ಬಿಟ್ರೆ
ಹಾ ಹಾ ಹಾ.
ರವಿವರ್ಮನ ಕೃತಿಗಳು ಹೆಂಗದವು ಹಂಗೆ ಬರೀತಿದ್ರು.
ಹಾ ಹಾ. ಹಾಗೆ ನೀವು ಗಿಣಿಗೇರಿಗೆ ಬಂದು ನಿಂತ್ರಿ.
ಅವ್ರ ಮನೆಗೆ ಬಂದ ಕೂಡಲೇ ಏ ಬರಲೇ, ಅವ್ರ ಮಾತು ಇಡೀ ಊರಾಗ ಎಲ್ಲರೂ ಕೇಳ್ತಿದ್ರು.
ಹ್ಮ್. ಹ್ಮ್.
ಏ ಮಾಸ್ಟ್ರ ಬಂದಾರ ಬರಲೇ, ಬರ್ರಿ ಅಂಥೇಳಿ ಎಲ್ಲ ಹುಡ್ರು ಕರೆಸಿದ್ರು. ನಿಮ್ಮ ಕಂಪ್ನಿ ಎಲ್ಲೈತಿ, ಏನೈತಿ, ಹೆಂಗೈತಿ ಎಲ್ಲ ವಿಚಾರ ಮಾಡಕತ್ತಿದ್ರು. ಆವಾಗ ನಾನು ಹಿಂಗೆ ನಾನು ಅಳಕತ್ತಿದೆ, ಹಿಂಗೆ ಕಂಪ್ನಿ ಹಿಂಗೆ ಆಗಿಬಿಟ್ಟಿದೆ, ಹಾಗಾದ್ರೆ ಮತ್ತೆ ಈಗ ಎಲ್ಲಿಗೆ ಹೋಗ್ಬೇಕಂತ ಬಂದಿರಿ ಅಂತ.
ಹ್ಮ್
ಇಂಥಲ್ಲಿಗೆ ಅಂತ ಗೊತ್ತು ಗುರಿ ಇಲ್ಲ, ನನ್ನ ಕಾಲು ಎಲ್ಲಿವರೆಗೆ ಹೋಗಿ ನಿಲ್ಲುತ್ತೆ ಅಲ್ಲಿವರೆಗೆ ಹೋಗ್ಬೇಕಂತ ಬಂದೀನಿ ಅಂತ ಮಾರ್ಮಿಕವಾಗಿ ನಾನು ಹೇಳಿದೆ.
ಹ್ಮ್
ಹಾಗಾದ್ರೆ ನೀವು ಎಲ್ಲಿಗೂ ಹೋಗೋದು ಬೇಡ, ಇಲ್ಲೇ ಇದ್ಬಿಡ್ರಿ ಅಂತ ಅಂದರು ಅವರು, ಕುಷ್ಟಗಿ ಸಣ್ಣಪ್ಪನವರು.
ಹ್ಮ್ ಸರಿ.
ಬಂದು ಮತ್ತೆ ಅವು ಏನು ಹುಡುಗರು ಬಂದಿದ್ರಲ್ಲ ಸರ್, ಲೇ ಯಾವುದಾದ್ರೂ ಒಂದು ಬಾಡಿಗೆ ಮನೆ ಐತೆ ಹೋಗಿ ನೋಡ್ಕೊಂಬ ಅಂಥೇಳಿ ಅವ್ನು ಕಳಿಸ್ಕೊಟ್ರು.
ಹ್ಮ್
ಅವ ಸೀದಾ ಹೋದ ಬಾಡಿಗೆ ಮನೆ ಹುಡುಕ್ಯಾಡಿ, ಅಲ್ಲೊಂದು ಐತ್ರಿ ಬಸಪ್ಪನ ಮನೆ, ತಿಂಗಳಿಗೆ 50 ರೂಪಾಯಿ ಬಾಡಿಗೆ ಹೇಳ್ತಾರೆ, ಐತೆ ಹಾಗಾದ್ರೆ ಹೋಗಿ ಅಲ್ಲಿ ಒಂದು 50 ರೂಪಾಯಿ ಅಡ್ವಾನ್ಸ್ ಕೊಟ್ಟು ಬಾ ಅಂಥೇಳಿ ಕಳಿಸ್ಬಿಟ್ರು ಒಂದು ತಿಂಗಳ ಬಾಡಿಗೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಭಜನಾ ಸಂಘದ ಹುಡುಗರು ಬಂದಿದ್ದರು. ಲೇ ಭಜನೆ ಹುಡ್ರ, ನೀವು ಮಾಸ್ತರ್ನ ನಾವು ಇಲ್ಲೇ ಉಳಿಸ್ಕೊಳ್ಳೋಣ, ನಿಮ್ಮ ಮನ್ಯಾಗ ನಿಮ್ಮ ಶಕ್ತ್ಯಾನುಸಾರ ಜೋಳ ಯಾರ್ಯಾರ ಮನೆಗೆ ಎಷ್ಟು ಅದೋ ಅಂದ್ಬಿಟ್ಟು ತಂದು ಅವ್ರಿಗೊಂದು ಹೆಲ್ಪ್ ಮಾಡಿರಿ, ಆ ಬಗ್ನಾಳ್ ಬಸಪ್ಪ ಮನ್ಯಾಗ ಒಂದು ಚೀಲಕ್ಕೆ ಹಾಕಿ ಇಟ್ಬಿಡ್ರಿ ಅಂತೆ. ಅವೆಲ್ಲ ಭಜನಾ ಸಂಘದ ಹುಡ್ರು
ಕಾಳು ಕಡಿ ತಂದು ಕೊಟ್ರು.
ಕಾಳು ಕಡಿ ತಂದು ಇಟ್ಬಿಟ್ರು.
ಹಾ ಹಾ.
ಮತ್ತೊಂದು ಇಬ್ಬರನ್ನ ಕರೆಸಿದ್ರು, ಲೇ ಒಣ ಕಟ್ಟಿಗೆ ಎಲ್ಲಾದರೂ ಇದ್ರೆ ಒಂದು ಬಂಡಿ ಒಣ ಕಟ್ಟಿಗೆ ತಂದು ಹಾಕ್ರಿ ಅಂತ ಒಬ್ರಿಗೆ ಹೇಳಿದ್ರು.
ಹ್ಮ್ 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 ಹೀಗೆ ಒಟ್ಟು ಉಪಜೀವನಕ್ಕೆ ಏನ್ ಬೇಕೋ ಅದರ ವ್ಯವಸ್ಥೆ ಆಯ್ತು.
ಅವು ತಂದು ಹಾಕೇ ಬಿಟ್ರು. ಜೇಬಿನಾಗ 100 ರೂಪಾಯಿ ಇಟ್ಕೊಂಡು ಬಂದವ, ಆಗ ಒಂದು 50 ರೂಪಾಯಿ ಮನೆ ಬಾಡಿಗೆ ಕೊಟ್ಟೆ, ಒಂದು 50 ರೂಪಾಯಿದಾಗ ಚಾ ಪುಡಿ ಸಕ್ಕರೆ ಇಂಥವೆಲ್ಲ ತಗೊಂಡು
ಹೀಗೆ ಗಿಣಿಗೇರಿಗೆ ಬಂದು ನಿಂತ್ರಿ ನೀವು.
ನೀ ಬಿಟ್ಟು ಸರ್.
ಮುರುಡೇಶ್ವರ ನಾಟಕ ಕಂಪನಿ ಬಿಟ್ಟು ಗಿಣಿಗೇರಿಯಲ್ಲಿ ನಿಮ್ಮ ಹೊಸ ತರಹದ ಜೀವನ ಆರಂಭ ಮಾಡ್ಕೊಂಡ್ರಿ.
ಹೌದು ಸರ್.
ಹೀಗೆ ಗಿಣಿಗೇರಿಗೆ ಬಂದ ಮೇಲೆ ನಿಮಗೆ ಆಕಾಶವಾಣಿ ನೆಂಟು ಕೂಡ ಸಿಕ್ತು ಅಂತ ಇದೆ.
ಹ್ಞೂ ಹೌದು.
ಆಕಾಶವಾಣಿ ಜೊತೆಗೆ ಹೇಗೆ ಸಂಕ್ಷಿಪ್ತವಾಗಿ ಹೇಳಿ.